ಇರ್ಬೋದು, ರಾಜಕಾರಣಿಗಳು ಸಪೋರ್ಟ್ ಇರ್ಬೋದು, ಇಲ್ಲ ನಿಮ್ಗೆ ಯಾರು ಏನು ಮಾಡೋದಿಲ್ಲಪ್ಪ ಅಂದರೂ ಕರ್ಮ ಅನ್ನೋದು ನಿಮಗೆ ಬಿಡುವುದಿಲ್ಲ. ಯಾರ ಈ ಮಿಕ್ಸ್ ಮಾಡುವಂಥ ಆಹಾರ ಪದಾರ್ಥದೊಳಗೆ ಮಿಕ್ಸ್ ಮಾಡುವಂಥವ್ರಿಗೆ ಒಂದು ಎಚ್ಚರಿಕೆ ಅನ್ರಿ, ಅಥವಾ ಈ ಕರ್ಮ ಅನ್ನೋದು ನಿಮ್ಮನ್ನು ಬಿಡುವುದಿಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳತ್ತೇನೆ ನಾನು. ದೊಡ್ಡ ಕುಟುಂಬ ಹಾದಿಗೆ ಬಂತ, ಹೆಣ್ಮಗಳು ಬಾಂಡೆ ತಿಕ್ಕುವಂಥ ಪರಿಸ್ಥಿತಿ ಬಂತ ಮೂವತ್ತು ವರ್ಷದ ಹಿಂದಿಂದ ನೀವು ಬೇಕಾದಲ್ಲಿ ಕೇಳ್ರಿ. ಇಂಥವು ಅನೇಕ ಉದಾಹರಣೆಗಳು ನಾವು ಭಾಳಷ್ಟು ಉದಾಹರಣೆಗಳ್ನ ಕೊಡ್ಬೋದು. ಅದಕ್ಕೆ ಒಂದು ಕಾಳಜಿ ಕಳ್ಕಳಿ. ನಿಮ್ಗೆ ಇಲಾಖೆ ಏನು ಮಾಡೋದಿಲ್ಲ, ಮಂತ್ರಿಗಳು ಏನು ಮಾಡೋದಿಲ್ಲ, ಎಮ್ ಎಲ್ ಎ ಏನು ಮಾಡೋದಿಲ್ಲ, ಮತ್ತು ನಮ್ಮನ್ನು ಯಾರೂ ಹೋರಾಟಗಾರರು ಏನು ಮಾಡೋಕ್ಕಿಲ್ಲ ಅನ್ನೋದಕ್ಕೆ ಅದನ್ನು ತಲೆಗಿನ ತೆಗೀರಿ. ದಯಮಾಡಿ ತಿನ್ನೋ ಪದಾರ್ಥದಾಗ ಮಿಕ್ಸ್ ಮಾಡಕ್ಕೆ ಹೋಗಬೇಡ್ರಿ. ಈ ಕುರ್ಕುರೆ ಹಿಡ್ಕೊಂಡು ಇವೇನು ಪಾಕೆಟ್ದಾಗ ಬರುವಂಥ ಅನೇಕ ವಸ್ತುಗಳ ಮ್ಯಾಗ ಅದಕ್ಕೆ ಆಹಾರ ಸುರಕ್ಷತೆ ಇಲಾಖೆಯವ್ರು ಭಾಳ ಗಮನ ಕೊಡಬೇಕು. ಇಂಥ ಯಾವುದೇ ಒಂದು ಉತ್ಪಾದನೆ ಮಾಡುವಂಥವ್ರಿಗೆ ಯಾವುದೇ ಪ್ರೆಷರ್ಗೆ ಒಳಗಾಗದನ ಅವ್ರಿಗೆ ತಕ್ಕ ಶಿಕ್ಷೆ ಕೊಡುವಂಥದ್ದನ್ನ ಅವ್ರು ಮಾಡಬೇಕು. ಮತ್ತು ಅವರು ಮಾಡಲಿಲ್ಲ ಅಂದ್ರೆ ಕರ್ಮ ಅನ್ನೋದು ಈಗ ಒಂದೇನು ಸಣ್ಣ ರೆಫರೆನ್ಸ್ ಕೊಟ್ಟು ನಾನು ನಿಮ್ಮನ್ನು ಬಿಡುವುದಿಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆ. ಇಂಥ ಉದಾಹರಣೆ ಭಾಳ ಅದಾವು. ಕರ್ಮಕ್ಕರೆ ಅಂಜಿ ಕ್ಯಾಸ ಒಳ್ಳೆಯ ಆಹಾರ ಪದಾರ್ಥಗಳು ಉತ್ಪಾದನೆ ಮಾಡ್ರಿ. ಒಂದು ನಾಲ್ಕು ರೂಪಾಯಿ ರೇಟ್ ಹೆಚ್ಚಾಗುವತ್ತಕ್ಕ ನೀವು ಲಾಭ ಮಾಡ್ಕೊಳ್ಳೋದಿದ್ರೆ ನಾಲ್ಕು ರೂಪಾಯಿ ಹೆಚ್ಚು ಮಾಡಿ ಕ್ಯಾಸ ಮಾಡ್ಕೋರಿ ಅದನ್ನು. ಆದ್ರೆ ಅದ್ರಾಗ ಯಾವುದೇ ವಿಷಕಾರಿ ಪದಾರ್ಥಗಳನ್ನು ಕೂಡಿಸ್ಬಾರ್ದಂತ Garddi Gammath ವಿನಂತಿ ಮಾಡ್ಕೋತೈತಿ, ಆಗ್ರಹ ಮಾಡ್ತೈತಿ. ನಮಸ್ಕಾರ, ನಮಸ್ಕಾರ.